ಕುಡ್ಲಾ ರಾಂಪೇಜ್ ಚಾನಲಿನ ಅಜಯ್ ಅಂಚನ್, ತಮ್ಮಣ್ಣ ಶೆಟ್ಟಿ ಹಾಗೂ ಶಿವಶಂಕರ್ ಶೆಟ್ಟಿ ನ್ಯಾಯಾಲಯಕ್ಕೆ ಹಾಜರು. ಪುತ್ತೂರು ಶಾಸಕ ಅಶೋಕ್ ರೈ ವಿರುದ್ಧ ಮಾನಹಾನಿಕರ ವಿಡಿಯೋ ಹಾಕುವುದಾಗಿ ಬೆದರಿಸಿ ಹಣ ವಸೂಲಿಗೆ ಯತ್ನಿಸಿದ ಹಿನ್ನೆಲೆಯಲ್ಲಿ. ಸಮಾಜದ ಗಣ್ಯರ ಬಗ್ಗೆ ಸುಳ್ಳು ಮಾನಹಾನಿ ವಿಡಿಯೋ ಮಾಡಿ ಹಣ ವಸೂಲು ಮಾಡುವ ಖತರ್ನಾಕ್ ಗ್ಯಾಂಗ್. ಈ ಹಿಂದೆ ಅಜಯ್ ಅಂಚನ್, ತಮ್ಮಣ್ಣ ಶೆಟ್ಟಿ, ಶಿವಶಂಕರ್ ಶೆಟ್ಟಿ ಮೂವರ ಮೇಲೆ ಅಶೋಕ್ ರೈ ಕೇಸು ದಾಖಲಿಸಿದ್ದರು. ಇದೀಗ ಕುಡ್ಲಾ ರಾಂಪೇಜ್ ಚಾನಲಿನ ಅಜಯ್ ಅಂಚನ್, ತಮ್ಮಣ್ಣ ಶೆಟ್ಟಿ ಹಾಗೂ ಶಿವಶಂಕರ್ ಶೆಟ್ಟಿ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ.